ಬ್ರಹ್ಮರೂಪಂ ಗಣೇಶಂ ಭಜೇಮ, ಪರಬ್ರಹ್ಮರೂಪಂ ಗಣೇಶಂ ಭಜೇಮ.
ಶ್ರೀಯುತ ನರೇಂದ್ರ ಕುಮಾರ್ ರವರಿಗೆ ಧನ್ಯವಾದಗಳು. ವೇದಿಕೆಯಲ್ಲಿ ಆಸೀನರಾಗಿರುವ ಗಣ್ಯ ವ್ಯಕ್ತಿಗಳನ್ನು ಸ್ವಾಗತಿಸಬೇಕೆಂದು ಶ್ರೀಯುತ ಕೆ ಸುರೇಶ್ ಬಾಬುರವರನ್ನು ಕೋರುತ್ತೇನೆ.
ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ. ಅಧ್ಯಕ್ಷರಾದಂಥ ಪುಟ್ಟಸ್ವಾಮಿ ಗೌಡರವರು, ಅಂದ್ರೆ ನಾವೆಲ್ಲ ಪುಟ್ಟಸ್ವಾಮಣ್ಣ ಅಂತೇಳಿ ಅವರು ಜನರಾಗಿ ಆಗಿದ್ದಾರೆ. ಒಂದು ವಿಶೇಷವಾಗಿ ನಾವು ಆಚರಿಸಬೇಕು ಒಂದು ವಾರ್ಷಿಕೋತ್ಸವನ ಮೂವತ್ತು ವರ್ಷ ಆಗಿದೆ ಅಂತೇಳಿ ಅವರು ಒಂದು ತಗೊಂಡಂಥ ಒಂದು ಇಂಟೆನ್ಸಿವ್ ಇದ್ರ ಮೇಲೆ ಈ ಕಾರ್ಯಕ್ರಮನ ಶಿಸ್ತುಬದ್ಧ, ಬರೀ ಕಾರ್ಯಕ್ರಮ ಆಯೋಜನೆ ಮಾಡೋದಲ್ಲ, ಶಿಸ್ತುಬದ್ಧವಾಗಿ ಈ ಕಾರ್ಯಕ್ರಮನ ಆಯೋಜಿಸಬೇಕು ಅಂತೇಳಿ ಸುಮಾರು ಒಂದು ತಿಂಗಳಿಂದಲೂ ಅವರು ಶ್ರಮ ಪಟ್ಟಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮನ ದಯವಿಟ್ಟು ಒಂದು ಯಶಸ್ವಿಯಾಗಿ ಪ್ರೋಟೋಕಾಲ್ ಪ್ರಕಾರ, ಪ್ರೋಟೋಕಾಲ್ ಅಂತಂದ್ರೆ ಏನು ದೊಡ್ಡ ಇದಲ್ಲ ಅದು, ಮತ್ತಿತರ ಒಂದು ಸಭಾ ಮರ್ಯಾದೆ, ಒಂದು ಸಭಾ ಗೌರವ, ಇದನ್ನೆಲ್ಲ ಕೊಟ್ಕೊಂಡು ಒಂದು ಕಾರ್ಯಕ್ರಮನ ಯಶಸ್ವಿಯಾಗಿ ಗಳಿಸುವಂತಹದ್ದು. ನಮ್ಮ ಸುಪ್ರಭಾತ ಮಂಡಳಿ ಮೇಲೆ ಎಲ್ಲರಿಗೂ ಸಹ ಒಳ್ಳೆಯ ಗೌರವವಿದೆ.
ಕೊಟ್ಟಿದೆ. ಏಕೆಂದರೆ ಸುಪ್ರಭಾತ ಮಂಡಳಿಗೂ ನಮಗೂ ಅವಿನಾಭಾವ ಸಂಬಂಧ ಬಹಳ ವರ್ಷಗಳಿಂದ. ಅದರಲ್ಲೂ ಪುಟ್ಟಸ್ವಾಮಿಯವರಂತೂ ಬಿಡಿ, ತುಂಬ ವರ್ಷಗಳಿಂದ ನಮ್ಮ ಅವರ ಸ್ನೇಹ ಇದೆ. ಹಾಗಾಗಿ ಅಂತಹ ಒಂದು ಮೂವತ್ತನೇ ವರ್ಷದ ಭಜನಾ ಮಂಡಳಿಯ ಕಾರ್ಯಕ್ರಮಕ್ಕೆ ಬಂದಿರೋದು ನನಗೆ ತುಂಬ ಸಂತೋಷ.
ಹಾಗೂ ವಿವೇಕಾನಂದರ ಫೋಟೋ ಹಿಂದ್ಗಡೆ ಇದೆ. ಅದು ನೋಡಿದಟ್ಟಿಗೆ ನನಗೆ ವಿವೇಕಾನಂದ ಅವ್ರದ್ದು ಕೆ ವಿ ಪುಟ್ಟಪ್ಪನವ್ರ ಪುಸ್ತಕ ಹುಡುಗ ಆಗಿದ್ದಾಗಲೇ ಫೋರ್ತ್ ಫಾರಮೋ ಫಿಫ್ತ್ ಫಾರಮೋ ಇದ್ದಾಗಲೇ ಓದಿದ್ದು ನಾನು. ಇನ್ಸ್ಪೈರ್ಡ್ ಬೈ ಹಿಮ್ ಗೊತ್ತಾಯ್ತು. ಹಾಗಾಗಿ ಯಾವಾಗಲೂ ವಿವೇಕಾನಂದರದ ಆ ಇಂಪಾರ್ಟೆಂಟ್ ಪದ ಇದಿದೆಯಲ್ಲ, ಅದು ಯಾವಾಗಲೂ ಜ್ಞಾಪಕ ಬರ್ತಿದೆ. ಏನು ಆ ಏಮ್ ಅಂತ ಏನಿರುತ್ತೆ ಅದನ್ನು arise, awake and stop not till the goal is reached ಅಂತ. ಅದು ಏನು ಅಂದರೆ ನೀವು ನಿಮ್ಮ ಜೀವನದ ಗುರಿ, ಒಬ್ಬೊಬ್ರದ್ದು ಒಂದೊಂದು ಗುರಿ ಇರ್ಬೋದು, ಇಂಥದೇ ಗುರಿ ಅಂತ ಆಗಬೇಕಾದಿಲ್ಲ. ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಏನೋ ಒಂದು ಆಶೋತ್ತರ ಇರುತ್ತೆ. ಆ ಆಶೋತ್ತರವನ್ನು ರೀಚ್ ಆಗೋದಕ್ಕೆ, ರೀಚ್ ಆಗೋವರೆಗೆ ನೀವು ವಿಶ್ರಮಿಸ್ಬೇಡಿ ಅಂತ. ಅಂದರೆ ಹಾಗೆ ಈ ಭಜನಾ ಮಂಡಳಿಗೂ ಒಂದು ಆಸೆ ಇದೆ, ಯಾವುದೇ ಆಗ್ಬೋದು, ಬಹಳ ಮುಖ್ಯ ಜೀವನ. Many are born, few are chosen ಅಂತ ಒಂದು ಕಡೆ ಬರುತ್ತೆ. ಅಂದ್ರೇನು, ಕೋಟ್ಯಾಂತರ ಜನ ಹುಟ್ಟುತ್ತಾರೆ, ಅದ್ಯಾಕೆ ಈ ಭಜನಾ ಮಂಡಳಿ ಮಾತ್ರ ಇಷ್ಟು ಜನ ಸೇರ್ತಾ ಇದ್ದೀರಿ, ಇಷ್ಟೇ ಜನನ ಇರೋದು ನಮ್ಮಲ್ಲಿ ಇಲ್ಲ. ಕೋಟ್ಯಾಂತರ ಜನ, ಲಕ್ಷಾಂತರ ಜನ, ಕೊನೆ ಸಾವಿರಾರು ಜನನಾರು ಇದ್ದಾರೆ ನಿಮ್ಮ ಸ್ನೇಹಿತರು ಎಲ್ಲರೂ. ಆದರೆ ಇಷ್ಟು ಜನ ಒಂದು ಸೇರಿದ್ದೀರ ಅಂದ್ರೇನು, ನಿಮಗೊಂದು ಏನೋ ಒಂದು ಆಸೆ, ಈ ಮಂಡಳಿ ಮೇಲೆ ಪ್ರೀತಿ, ಪುಟ್ಟಸ್ವಾಮಿಯವರ ಕಾರ್ಯಕ್ರಮದ ಮೇಲೆ ನಿಮ್ಮ ನಂಬಿಕೆ, ಇದೆಲ್ಲ ಇರೋದ್ರಿಂದ ನೀವು ಇವತ್ತು ಬೆಳಿಗ್ಗೆನೇ ಒಂಬತ್ತು ಗಂಟೆಗೆ ಬಂದು, ನನ್ನ ಒಂಬತ್ತುವರೆಗೆ ಕರಿಬೇಕಾದ್ರೆ ನೀವು ಒಂಬತ್ತು ಗಂಟೆಗೆ ಇನ್ನೂ ಮುಂಚೆನೇ ಬಂದಿದ್ದೀರಿ. ಅಂದರೆ ನಿಮ್ಮ ಮನೆ ಕೆಲಸ ಎಲ್ಲ ಮಾಡಿಯೋ ಅಥವಾ ಏನೋ ಬಂದಿದ್ದೀರ. ಅಂದ್ರೇನು, ಒಂದು ಈ ಆಶೋತ್ತರಗಳು ಜೀವನದಲ್ಲಿ ಬಹಳ ಮುಖ್ಯ. ಸೊ ಅದನ್ನು ನಾವು ರಿಯಲೈಸ್ ಮಾಡ್ಕೋಬೇಕು, ಅಂದರೆ ಮುಟ್ಟಬೇಕು, ಆ ಗುರಿನ ಮುಟ್ಟಬೇಕು. ಅದು ವಿವೇಕಾನಂದ ಯಾವಾಗಲೂ ಹೇಳ್ತಾ ಇದ್ರು, ಅದನ್ನೇ ಇನ್ಸ್ಪೈರ್ ಮಾಡ್ತಾಯಿದ್ರು. ಈಗ ಅಮೇರಿಕಾಗೆ ಹೋಗಿ ಅವರು brothers and sisters of America ಅಂದ. ಹಾಗೆ ಅಂದಾಗ ಅವ್ರಿಗೆ ಕೇಳೇ ಇಲ್ಲ ಆ ಥರ. ಯಾಕೆ ನಮಗೆ ಆ ಪ್ರೀತಿ ವಿಶ್ವಾಸ ಅನ್ನೋದು ಫಾರಿನರ್ಸ್ನ ಒಂದು ಸ್ವಲ್ಪ ಕಡಿಮೆ, ಬಟ್ ನಮಗೆ ಕೃತ್ರಿಮ ಇರುತ್ತೆ, ಏನೋ ಮುಂದ್ಗಡೆ ಹೇಳ್ಬೋದು, ಹಿಂದ್ಗಡೆ ಬೇರೆ ಥರ ಇರ್ಬೋದು. ಅವ್ರಿಗೆ ಇದೇನಿದು, ಅಯ್ಯೋ ನಮ್ಮನ್ನೆಲ್ಲ ಅಣ್ಣ ತಮ್ಮಂದಿರೇ ಅಕ್ಕ ತಂಗಿಯಂದಿರೇ ಅಂತ ವಿವೇಕಾನಂದ ಅವೇ ಇಂಡಿಯಾದಿಂದ ಬಂದು ಹೇಳ್ತಾವ್ರಲ್ಲ ಅಂತ ಅವರೆಲ್ಲ ಪುಳಕಿತರಾಗೋದ್ರು. ಅವ್ರು ಕೊನೆಯವರೆಗೂ ಅವ್ನ ಭಾಷಣ ಅಂದರೆ ಅಲ್ಲಿ ಹೋಗಿ ಕೂತ್ಕೋಬೇಕು. ಅವ್ರು ಹೆಚ್ಚಿಗೆ ಭಾಷಣನೂ ಮಾಡ್ತಿರ್ಲಿಲ್ಲ. ಆ ಮೊದಲನೇ ಭಾಷಣ ಐದು ನಿಮಿಷ ಹತ್ತು ನಿಮಿಷ ಇರಬೇಕು, ಆದರೆ ಅವು ಎಲೆಕ್ಟ್ರಿಫೈಯಿಂಗ್ ಭಾಷಣ. ಹಾಗೆ ಈ ಈ ಯಾವುದೇ ನಾವೊಂದು ಸಂಘ ಸಂಸ್ಥೆಗಳನ್ನು ಕಟ್ಕೊಂಡ ಮೇಲೆ ನಿಮಗೆ, ನಾನು ಮೊನ್ನೆ ತಾನೇ ಅಂತ ಇದ್ದೆ, ಈ ಪುಟ್ಟಸ್ವಾಮಿಗೆ ಏನು ಎನರ್ಜಿ ಇರ್ಬೋದು, ನಾನ್ ಸ್ಟಾಪ್ ವರ್ಕ್ ಮಾಡ್ತಾನೆ ಇರ್ತಾರೆ. ಇಲ್ಲಲ್ಲ ಅಲ್ಲಿ ಆ ದೇವಸ್ಥಾನ, ಗೊತ್ತಾಯ್ತಾ? ಇದು ಎಲ್ರಿಗೂ ಸಾಧ್ಯ ಇಲ್ಲ. ಅದಕ್ಕೆ ಎರಡು ಕಾರಣ, ಒಂದು ಫಿಸಿಕಲಿ ಫಿಟ್ನೆಸ್ಸು, ಎರಡನೇದು ಮೆಂಟಲ್ ಫಿಟ್ನೆಸ್ಸು. ಆ ಮನಸ್ಸಿನಲ್ಲಿ ಆಸೆ ಇರಬೇಕು, ಆಸೆಗೆ ತಕ್ಕಂತೆ ನಾವು ಕೆಲಸ ಮಾಡ್ತಕ್ಕಂಥದ್ದು ಇರಬೇಕು. ಸದಾ ಅದು ಯೋಚನೆ ಆದರೆ ಏನೋ ಒಂದು ಒಳ್ಳೆಯದು ನಮ್ಮ ಮನಸ್ಸಿನಲ್ಲೂ ಬರುತ್ತೆ. ನಾನು ಯಾವಾಗಲೂ ಅಂತ ಇರ್ತೀನಿ ನಮ್ಮ ಮನೇಲಿ ಅಥವಾ ಇನ್ನೊಬ್ರೊತ್ತಿಗೆ, ನನಗೆ ನಾಲ್ಕು ಗಂಟೆ ಮೇಲೆ ನನ್ನ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಗುತ್ತೆ ಅಂತ ಬೆಳಿಗ್ಗೆ. ಏಕೆಂದರೆ ರಾತ್ರೆಲ್ಲ ನಿದ್ರೆ ಮಾಡ್ತಿದ್ರು ಮನಸ್ಸು ನಿದ್ರೆ ಮಾಡಲ್ಲ ಪೂರ್ತಿ. ನಿಮ್ಮ ಆಸೆ ಏನಿರುತ್ತೆ ಅದ್ರ ಬಗ್ಗೆ ಚಿಂತನೆ ಮಾಡ್ತಾ ಇರುತ್ತದು. ಆ ಚಿಂತನೆಗೆ ಉತ್ತರ ಸಿಗುತ್ತೆ ನಿಮ್ಗೆ ಎದ್ದಾಗ. ನನಗೆ ನಾಲ್ಕು ಗಂಟೆಗೆ ಎಚ್ಚರ ಆಗ್ಬೋದು, ನಿಮ್ಗೆ ಆರು ಗಂಟೆಗೆ ಎಚ್ಚರ ಆಗ್ಬೋದು, ಯಾವಾಗಲಾರು ಆಗಲಿ, ಬಟ್ ಅದಕ್ಕೆ ಒಂದು ಉತ್ತರ ಸಿಗುತ್ತೆ. ಸೊ ಹಾಗಾಗಿ ನನಗೆ ನಿಮ್ಮ ಮಂಡಳಿಯ ಬಗ್ಗೆ ಒಂದು ಬಹಳ ಪ್ರೀತಿ, ಗೌರವ, ಸದಭಿಪ್ರಾಯ ಇದೆ. ಆಮೇಲೆ ನಮ್ಮ ನಿಮ್ಮ ಸಂಬಂಧ ಇದು ಇವತ್ತಿಂದಲ್ಲ, ನಾನು ನಿನ್ನೆದಲ್ಲ, ಮುಂದಕ್ಕೂ ಇದೇ ರೀತಿ ಹೀಗೆ ನಡೀತಾ ಇರುತ್ತೆ. ಆಮೇಲೆ ಸ್ವಾಮಿ ವಿವೇಕಾನಂದ, ಯಾಕೆಂದರೆ ಇದು ಆಧ್ಯಾತ್ಮಿಕವಾದ ಸಂಸ್ಥೆ, ಭಜನಾ ಮಂಡಳಿ ಅಂದರೆ ಆಧ್ಯಾತ್ಮಿಕವಾದ ಸಂಸ್ಥೆ, ಖಾಲಿಪೋಲಿ ಅಲ್ಲ. ಸೊ ಈ ಯಾರು ಸ್ವಾಮಿ ವಿವೇಕಾನಂದ ಹೇಳ್ತಿರ್ತಾರೆ, ಏನು ಹೇಳ್ತಾರೆ? Divinity is in every human being. God ಅಂತಕ್ಕಂಥವನು ಬೇರೆ ಇಲ್ಲ, ಪ್ರತಿಯೊಬ್ಬ ಮನುಷ್ಯನೂ ಗಾಡೇ ಇದ್ದಂಗೆ. ಆ ಶಕ್ತಿ ನಿಮ್ಮಲ್ಲಿ ಎಲ್ಲರಲ್ಲೂ ಇದೆ, ಅದನ್ನು ನೀವು ಬೆಳೆಸ್ಕೋಬೇಕು, ಹೊರಹೊಮ್ಮಿಸ್ಬೇಕಷ್ಟೇ. ಸೊ ಅದರಿಂದ ಆ ಏನು ಆಧ್ಯಾತ್ಮಿಕ ಶಕ್ತಿ ಅನ್ನೋದು ಇದೆ, ಅದು ಯಾರ್ದೋ ಒಬ್ರು ಸೊತ್ತಲ್ಲ. ಇವ್ರು ಯಾಕೆ ಲೀಡರ್ ಆಗವ್ರೆ? ಆ ಲೀಡರ್ಶಿಪ್ ಕ್ವಾಲಿಟೀಸು ಆ ಲೀಡರ್ ಆಗಬೇಕಾದ್ರೇ ಸ್ಯಾಕ್ರಿಫೈಸ್ ಅನ್ನೋದು ಇರಬೇಕು. ಏನು ಸ್ಯಾಕ್ರಿಫೈಸು? ಅವ್ರ ಟೈಮು, ಹಣ ಎಲ್ಲವನ್ನು ವ್ಯಯ ಮಾಡಲೇಬೇಕಾಗುತ್ತೆ. ಎಲ್ಲಕ್ಕಿಂತ ಬುದ್ಧಿಶಕ್ತಿ, ಟೈಮು ಇದೆಲ್ಲ ಇದೆಯಲ್ಲ, ಅದು ಎಲ್ಲರ ಕೈದೂ ವ್ಯಯ. ಅದಕ್ಕಾಗಿ ಈಗ ನಮ್ಮ ಸುರೇಶ್ ಬಾಬು ಅವ್ರು ನೋಡು, ನನಗೆ ಆಶ್ಚರ್ಯ ಆಯಿತು. ಅವ್ರು ಇಂಜಿನಿಯರ್ ಅಲ್ವ ಏನೋ, ಯಾವ ಊರು ನಿಮ್ದು?
ಹೌದು, ಎಕ್ಸಿಕ್ಯೂಟಿವ್
ಯಾವುದು?
ನಮ್ಮದು ಕಂಚಕೊಪ್ಪಲು.
ಹ್ಞೂ, ನನಗೆ ಅದಕ್ಕೆ ಕಂಚಿಕಾರ ಕೊಪ್ಪಳು ಅಂದರೆ ನಮ್ಮೂರ ಹತ್ರ. ನಾನು ಬ್ಯಾಡ್ರಳ್ಳಿ ಅಂತ ಕೆ ಆರ್ ನಗರ ತಾಲೂಕು. ಈ ಕೆ ಆರ್ ನಗರ ತಾಲೂಕಿನವರು ಬುದ್ಧಿವಂತರು ಜಾಸ್ತಿ ಒಂದು ಸ್ವಲ್ಪ. ನನಗೊಂದು ಸ್ವಲ್ಪ ಹೆಮ್ಮೆ ಯಾವಾಗಲೂ. ಯಾಕೆ ಅಂದರೆ ಅದು ಬುದ್ಧಿವಂತಿಕೆಗೆ ಒಂದು ಕಾರಣ. ಇನ್ನೂ ಒಂದು ಕಾರಣ ಏನು ಅಂದರೆ, ಎಲ್ಲ ಚೆನ್ನಾಗಿ ಒಂದು ಸ್ವಲ್ಪ ಗದ್ದೆ ಗಿದ್ದೆ ಎಲ್ಲ ನಾಲಾ ಬಯಲು, ಕೃಷ್ಣಾಜೋಡಿ ಬಾ ಇದು ನಾಲೆ, ಎರಡು ನಾಲೆ ಇದೆ ಒಳ್ಳೆಯ ನಾಲೆಗಳು, ಅವೆಲ್ಲ ಕಾರಣ ಇರ್ಬೋದು. ಅಂತೂ ಇಂತೂ ಕೆ ಆರ್ ನಗರದವ್ರು ಯಾವತ್ತೂ ಕೆ ಆರ್ ನಗರ, ಪಿರಿಯಾಪಟ್ಟಣ ಇವೆಲ್ಲ ಸುತ್ತಮುತ್ತಲವರು ಇದು ಹಂಗೆ ನೋಡಿ. ಸುರೇಶ್ ಬಾಬು ಅವರು ಅವರು ಇಂಜಿನಿಯರ್ ಆಗಿದ್ರು, ಅದು ಇಂಪಾರ್ಟೆಂಟ್. ಇನ್ ಇಂಜಿನಿಯರ್ ಆಗಿದ್ರು ಇವ್ರ ಜೊತೆ ಸೇರ್ಕೊಂಡವ್ರು ನೋಡಿ ಸುಪ್ರಭಾತ ಮಂಡಳಿ. ಅದು ಭಾಳ ಇಂಪಾರ್ಟೆಂಟು. ಅಂದರೆ ಆ ನಿಲುವು ಇದೆಯಲ್ಲ, ಇಲ್ಲದೇ ಇದ್ದರೆ ಅಯ್ಯೋ ಸ್ವಲ್ ಸೆಲ್ಫಿಶ್ ಆಗಿ ಇನ್ನೇನೋ ಮಾಡ್ಕೊಂಡು ಇರ್ಬೋದು, ಮಜಾ ಮಾಡ್ಕೊಂಡು ಇರ್ಬೋದು. ಮಜಾ ಅದೆಲ್ಲ ಬಿಟ್ಟು ನಿಮ್ಮ ಜೊತೆ ಸೇರಿದ್ದಾರೆ. ಅವ್ರನ್ನ ನಾನಂತೂ ಅಭಿನಂದಿಸ್ತೇನೆ. ಈ ಈ ಈ ಏನೋ ನಮ್ಮ ಪುಟ್ಟಸ್ವಾಮಿಯವರ ಜೊತೆಗೆ ಅವ್ರು ಸೇರೋರಲ್ಲ. ಹಾಗೆ ನರೇಂದ್ರ ಬಾಬು ಅವರು, ಅವ್ರ ಬಗ್ಗೆ ನನಗೆ ಹೆಚ್ಚಿಗೆ ಗೊತ್ತಿಲ್ಲ. ಅವರು ಕೋಶ, ಅವರು ಅಂದರೆ ಕೋಶ ಏನು ಟ್ರೆಷರರ್ ಅಂದರೆ ಭಾಳ ಇಂಪಾರ್ಟೆಂಟ್ ಪರ್ಸನ್ ತಾನೆ. ನಿಮ್ಮ ದುಡ್ಡೆಲ್ಲ ಕರೆಕ್ಟಾಗಿ ಇಟ್ಕೊಂಡು ಲೆಕ್ಕ ಗಿಕ್ಕ ಯಾರಿಗೂ ನಂಬಿಕೆ. ಈ ಹಣ ಅದಲ್ಲ, ಹಣ ಎಲ್ಲಿದೆ, ಹೆಚ್ಚಾಗಿರಲಿ ಕಡಿಮೆ ಇರಲಿ, ಅದು ಲೆಕ್ಕಾಚಾರ ಇದ್ದರೆ ಅದಕ್ಕೆ ಬೆಲೆ ಜಾಸ್ತಿ. ನಾನು ಅದಕ್ಕೆ ಯಾವಾಗಲೂ ಹೇಳ್ತಾ ಇರ್ತೀನಿ, ಶ್ರೀಧರ ಅಂದರೆ ಲೆಕ್ಕ ಅಂತ. ಯಾಕೆ ಅಂದರೆ ನಮ್ಮೂರಿನ ದೇವಸ್ಥಾನ ಅಲ್ಲಿ ಇದು ಏನು ಲಕ್ಷ್ಮೀದೇವಿ ದೇವಸ್ಥಾನ, ಅದು ನಮ್ಮ ಮನೆ ದೇವರು, ಅರ್ಸ್ಕೊಳ್ ದೇವರು ಅಂತ. ಅದನ್ನ ಏನೇನೋ ಎಷ್ಟೋ ವರ್ಷ ನಡೀತು, ನಿಂತೋಗಿತ್ತು. ಆಮೇಲೆ ಯಾರೋ ಸ್ಟಾರ್ಟ್ ಮಾಡಿದ್ರು, ನಡೀತಾನೇ ಇತ್ತು. ಆಮೇಲೆ ಬರೀ ಪ್ರಾಬ್ಲಮ್ಗಳು. ಆಮೇಲೆ ಎಂಬತ್ತಾರನೇ ಇಸ್ವಿಲಿ ನನಗೆ ನನ್ನ ತಮ್ಮ ನೋಡ್ತಿದ್ದ, ಅವನಿಗೂ ಸಾಕಾಗಿ ನನಗೆ ವಹಿಸ್ದ. ನಾಂದು ಲೆಕ್ಕಾಚಾರ ಯಾವಾಗಲೂ. ಅವ ನಾನು ಮೊದಲನೇ ವರ್ಷ ನೋಡಪ್ಪ, ಅಡುಗೆ ಗಿಡಿಗೆ ಊಟ ಹಾಕೋದೆಲ್ಲ ನಿನ್ನ ಕೆಲಸ, ನಂದೇನಿದ್ರು ಓವರಾಲ್ ನೋಡ್ತೀನಿ ಅಂತ. ಮೊದಲನೇ ಕೆಲಸ ನಾನು ಮಾಡಿದ್ದು ಒಂದು ಪುಸ್ತಕ, ಎಕ್ಸಸೈಸ್ ಬುಕ್ನ ಕೊಟ್ಟೆ. ನೀವೇನು ಕೊಡ್ತೀರೋ ಕೊಡಿಯಪ್ಪ ಡೊನೇಷನ್ನು. ಹತ್ತು ರೂಪಾಯಿ ಸ್ಟಾರ್ಟಾಗಿ ಹತ್ತೇ ಜಾಸ್ತಿ, ಐವತ್ತು ನೂರು ನೂರಕ್ಕೆ ಹೋಗಲೇ ಇಲ್ಲ ಯಾವುದು ಆ ಕಾಲ. ಹೇಗೆ ಎಂಬತ್ತಾರರಲ್ಲಿ ಹತ್ತೇ ಇಂಪಾರ್ಟೆಂಟು. ಸರಿ ಆಯಿತು. ಆಗ ಕಡಿಮೆ ಜನ ಸೇರಿದ್ರು, ಒಂದು ಮೂರು ಸಾವಿರ ಚಿಲ್ಲರೆ ಖರ್ಚಾಯಿತು. ಕಲೆ ಕಲೆಕ್ಟ್ ಆಗಿದ್ದು ಒಂದು ಎರಡು ಸಾವಿರ ಚಿಲ್ಲರೆ. ಓಕೆ, ಉಳಿದಿದ್ದ ದುಡ್ಡು ನಾನು ಹಾಕ್ತೀನಿ ಅಂತೇಳಿ ಆ ಪುಸ್ತಕದಲ್ಲೇ ಬರೆದು ಬಿಡು, ಇಷ್ಟು ದುಡ್ಡು ಕಲೆಕ್ಟ್ ಆಯಿತು, ಇಷ್ಟು ಖರ್ಚಾಯಿತು, ಇಷ್ಟು ದುಡ್ಡನ್ನ ನಾನು ಹಾಕಿದ್ದೇನೆ. ಎರಡನೇ ವರ್ಷಕ್ಕೆ ಅದೇ ಪುಸ್ತಕ ನೀವು ನೋಡ್ಕೊಳ್ಬೇಕು. ಸರಿ, ಅದರಲ್ಲೂ ಬರೆಯೋದವರು. ನಾನು ಹೀಗೆ ಲೆಕ್ಕ. ಮೂರನೇ ವರ್ಷಕ್ಕೆ ಯಾರೋ ಒಬ್ಬರು ಒಂದು ಐನೂರು ರೂಪಾಯಿ ಕೊಟ್ಟರು, ಚೆನ್ನಾಗಿದ್ದವರು, ನಮ್ಮದು ಒಂದು ಐನೂರು ರೂಪಾಯಿ, ಸಂತೋಷ. ಸೊ ಆ ವರ್ಷದಿಂದ ಬ್ಯಾಲೆನ್ಸ್ ಆಗಿ ಶುರುವಾಯಿತು. ಆಮೇಲೆ ಅವರೇ ಇನ್ನೊಂದು ಸರಿ ಬಂದು, ನಾವೇ ಈ ಹಬ್ಬ ನಡೆಸ್ಬೋದಾ, ಊಟ ತಿಂಡಿ ಎಲ್ಲ, ಸಂತೋಷ ನಡೆಸಿ ಅಂದೆ. ಆಮೇಲೆ ಅವ್ರ ಹೆಸರು ಪ್ರಿಂಟ್ ಮಾಡಿಸ್ಬಿಟ್ಟೆ, ಇಂಥವರ ಸೇವಾರ್ಥ ಈ ವರ್ಷದ್ದು. ಆಗೇನಾಗೋಯ್ತು, ಕಾಂಪಿಟೀಷನು. ಎಂಬತ್ತಾರನೇ ಇಸ್ವಿ ಸ್ಟಾರ್ಟ್ ಆಗಿರೋದು ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇನ್ನೂ ಹಾಗೇ ನಡೀತಾ ಇದೆ, ಸೇವಾರ್ಥನೇ ನಡೀತಾ ಇದೆ.
ಆ ದುಡ್ಡೇನು ಬರುತ್ತೆ ಮಂಗಳಾರತಿ ಅಥವಾ ಅವ್ರ ಡೊನೇಷನು, ಅದೆಲ್ಲ ನನ್ನ ಬ್ಯಾಂಕಿಗೆ ಹೋಗುತ್ತೆ. ಆಮೇಲೆ ಅದರಿಂದ ರಿಪೇರಿ ಅದು ಇದು. ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್ ಅವರು ಎಂ ಪಿ ಆದಾಗ ಅವ್ರನ್ನ ಹೋಗಿ ಕೇಳಿದೆ, ನಮ್ಗೆ ಏನಾದ್ರು ಕೊಡ್ತೀರಾ? ಎರಡು ಲಕ್ಷ ಕೊಟ್ಟರು ಒಂದು ಸಮುದಾಯ ಭವನ. ಈಗ ಇದು ದೊಡ್ಡದಾಗಿ ಬೆಳ್ಕೊಂಡದು, ಅದನ್ನು ನಾನು ಸರಿಯಾಗಿ ಉಪಯೋಗಿಸೋಕೆ ಊರಿನಲ್ಲಿ ಜನ ಇಲ್ಲ ನಮ್ಮವರು. ಅದನ್ನು ನಾನು ಯಾಕೆ ಹೇಳಿದೆ ಅಂದರೆ, ಇವೆಲ್ಲ ಕರೆಕ್ಟಾಗಿದ್ದರೆ ಎಲ್ಲೆಲ್ಲಿಂದಲೋ ಬರುತ್ತೆ ದುಡ್ಡು, ನಂಬಿಕೆ ಬೇಕು ಫಸ್ಟ್. ಓ ಇವರು ಪರವಾಗಿಲ್ಲ. ಸೊ ಹಾಗೆ ನಿಮ್ಮ ಸುಪ್ರಭಾತ ಮಂಡಳಿ ಚೆನ್ನಾಗಿ ಬೆಳೀತಾ ಇದೆ. ನೀವೆಲ್ಲ ದೈವಿ ಭಕ್ತರು, ಬರೀ ದೈವಿ ಭಕ್ತರಲ್ಲ, ನಿಮ್ಮಲ್ಲೂ ಕೂಡ ದೈವತ್ವ ಇದೆ. ಆದ್ದರಿಂದ ಇವ್ರು ಹೇಳಿದ್ರು ನೋಡಿ, ಯಾರು ಈ ಸುರೇಶ್ ಬಾಬು ಹೇಳಿದ್ರು ಡಿಸಿಪ್ಲಿನು ಅದು ಇದು ಅಂತ. ಅಂದರೆ ಆ ಡಿಸಿಪ್ಲಿನಿಂದ ಬರೋದೇ ಎಲ್ಲ ದೈವತ್ವ ಪ್ರತಿಯೊಂದು ಬರುತ್ತೆ. ಏಕೆಂದರೆ ಈ ವಿವೇಕಾನಂದರಿಗೆ ಏನು ಡಿಸಿಪ್ಲಿನ್, ಲೈಫೇ ಡಿಸಿಪ್ಲಿನ್ ಲೈಫ್, ಆ ಥರ ಡಿವಿನಿಟಿ. ಸೊ ಹಾಗಾಗಿ ನಾನು ನಿಮ್ಮನ್ನೆಲ್ಲರನ್ನೂ ಡಿವೈನ್ ಪೀಪಲ್ ಅಂತ ಹೇಳ್ತೀನಿ, ಗೊತ್ತಾಯ್ತು? ನೀವೆಲ್ಲರೂ ಕೂಡ ದೈವತ್ವಕ್ಕೆ ಸಂಬಂಧ ಹತ್ತತ್ರದಲ್ಲಿ ಇರ್ತಕ್ಕಂಥವ್ರು, ನಮ್ಮ ಪುಟ್ ಹೆಡೆಡ್ ಬೈ ಪುಟ್ಟಸ್ವಾಮಿಯವರು. ಸೊ ಹಾಗಾಗಿ ನಮ್ಮ ಅದು ಕೃಷ್ಣನಿಗೆ ಮತ್ತು ವೆಂಕಟರಮಣ ಸ್ವಾಮಿಗೆ ಭಾಳ ಹತ್ತಿರ ಯಾವಾಗಲೂ, ಹಿಂದಿಂದಲೂ ಹತ್ತಿರ. ಈಗ ಇವರು ಟ್ರಸ್ಟಿ ಆಗೋರಲ್ಲಿ, ಇನ್ಫ್ಯಾಕ್ಟ್ ಇವ್ರನ್ನೂ ನಾವು ಇಲ್ಲಿ ಟ್ರಸ್ಟಿ ಮಾಡಬೇಕು ಅನ್ನೋದು ಇದೇ ಆಗುತ್ತೆ ಸದ್ಯದಲ್ಲಿ, ಗೊತ್ತಾಯ್ತು? ಏಕೆಂದರೆ ಯಾವುದೇ ಒಂದು ಸಂಸ್ಥೆಯನ್ನು ನಡೆಸ್ತಕ್ಕಂಥವರು ಆ ಭಾವನೆಗಳಿರಬೇಕು, ಅದು ಇದ್ರೇ ಸರಿ. ಅದು ಬಿಸ್ನೆಸ್ ಆಗ್ಬಿಟ್ರೆ ಆಗಲ್ಲ. ಪ್ರೀತಿ, ವಿಶ್ವಾಸ, ನಡವಳಿಕೆ ಪ್ರತಿಯೊಂದು ಇರಬೇಕು. ಅದು ಇದ್ದಾಗಲೇ ದೇವರು ಬೇರೆ ಇಲ್ಲ, ನೀವು ಬೇರೆ ಇಲ್ಲ ಅನ್ನೋದು. ಈಗ ನಾವು ಪುರೋಹಿತರಿಗೆ ಯಾಕೆ ಕೈ ಮುಗಿತೀವಿ? ಅವರು is a link between the God and the man ಅಂತ. ಸೊ ಹಾಗೆ ಇವರು ಲಿಂಕ್ ಈಗ. ಆದ್ದರಿಂದ ನನ್ನ ಈ ಒಂದು ಇನ್ಫ್ಯಾಕ್ಟ್ ನಾನು ಏನು ಮಾತಾಡ್ತೀನಿ ಅಂತ ನನಗೆ ಗೊತ್ತೇ ಇರಲಿಲ್ಲ. ಸುಮ್ಮನೆ ಕರೆದ್ರು, ಅದು ಅಲ್ಲದೆ ಏನೋ ಪ್ರಾಬ್ಲಮ್ ಆಯಿತು, ಲೇಟಾಗಿ ಬಂದೆ. ಸೊ ಆದರೂ ಕೂಡ ಈ ಸ್ವಾ ಭಾಳ ಓದ್ತಾ ಇರ್ತೀವಲ್ಲ ನಾವು, ಅದರಿಂದ ಏನೋ ಒಂದು ಬರುತ್ತೆ ಆ ಸಮಯಕ್ಕೆ ತಕ್ಕಂತೆ, ಗೊತ್ತಾಯ್ತು? ಸಮಯ ಸ್ಫೂರ್ತಿ ಅಂತಾರಲ್ಲ, ಸಮಯ ಸ್ಫೂರ್ತಿ ಇವೆಲ್ಲ. ಸೊ ಹಾಗಾಗಿ ಸೊ ಆ ಸ್ಫೂರ್ತಿಯಿಂದ ನಾಲ್ಕು ಮಾತಾಡಿದ್ದೇನೆ, ಹೆಚ್ಚಿಗೆ ಮಾತನಾಡ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ. ನಿಮ್ಮ ಏನು ಈ ಸಂಸ್ಥೆ ಇನ್ನೂ ಚೆನ್ನಾಗಿ ಬೆಳೀಲಿ. ನೀವೆಲ್ರಿಗೂ ದೇವರು ನಮ್ಮ ಕೃಷ್ಣ ನಿಮಗೆಲ್ಲರೂ ಒಳ್ಳೆಯ ಆಶೀರ್ವಾದ ಶುಭವನ್ನು ಮಾಡಲಿ ಅಂತ ಹೇಳಿ ನನಗೆ ಈ ಒಂದು ಅವಕಾಶ ಕೊಟ್ಟ ನಿಮಗೆ ಮತ್ತು ಪುಟ್ಟಸ್ವಾಮಿಯವರಿಗೆ ನನ್ನ ಅನಂತಾನಂತ ಧನ್ಯವಾದಗಳು. ನಮಸ್ಕಾರ.
ಬೇರೆ ಒಬ್ಬರೂ ಇಲ್ಲ, ಯಾರಿಗೂ ಅದರ ಇದು ಬೇಡ ಅಂತ ಹೇಳಿ.
ಭಾಳ ದೊಡ್ಡ ದೊಡ್ಡ ಮಾತು.
ಅದೇ ಜೊತೆಲೇ ಬಂದಿರೋದ್ರಿಂದ.
ಇದುವರೆಗೆ ಆಧ್ಯಾತ್ಮಿಕ ವಿಚಾರದ ಬಗ್ಗೆ ಅವರು ಏನು ಪ್ಲಾನ್ ಮಾಡಿಕೊಂಡು ಮಾತಾಡೋ ಉದ್ದೇಶ ಇಲ್ಲದೇ ಇದ್ರೂ ಕೂಡ ಅವ್ರು ಹೇಳ್ದ ಒಂದು ಮೂರ್ನಾಲ್ಕು ವಿಚಾರಗಳಲ್ಲಿ ನಾವು ಯೋಚನೆ ಮಾಡಬೇಕು. ಭಗವಂತನ ಕೃಪೆ ನಾವೆಲ್ಲ ದೈವತ್ವಕ್ಕೆ ಹೇರ್ತಕ್ಕಂಥ ಒಂದು ಅವಕಾಶ. ಮನುಷ್ಯ ಜನ್ಮ ಅಂದರೆ ಸುಮ್ಮ ಸುಮ್ಮನೆ ಸಿಗೋದಿಲ್ಲ. ಎಲ್ಲ ಜನ್ಮಗಳನ್ನು ಪಡೆದು ಲಾಸ್ಟಲ್ಲಿ ನಮಗೆ ಸ್ವಾತಂತ್ರ್ಯನ ಕೊಟ್ಟು ನೀವು ಉನ್ನತ ಮಟ್ಟಕ್ಕಾದರೂ ಹೋಗ್ಬೋದು ದೈವತ್ವಕ್ಕೆ, ಇಲ್ಲ ಇನ್ನೂ ಪುನಃ ಇದೇ ರುಚಿ ಇದೇ ಜೀವನದಲ್ಲಿ ಹಿಂಗೆ ಆಟ ಆಡಿಕೊಂಡು ಹಿಂಗೆ ಪ್ರಾಣಿಗಳ ರೀತಿಯಲ್ಲಿ ಇರ್ಬೋದು ಅಂದರೆ ಮನುಷ್ಯ ಜನ್ಮದಿಂದ ಕೀಳು ಜನ್ಮನೂ ಪಡಿಬೋದು. ಅವರು ಒಂದೇ ಮಾತು ಹೇಳಿದ್ರು, ಅಷ್ಟು ಸುಲಭವಾಗಿ ಎಲ್ರಿಗೂ ಸಿಗೋದಿಲ್ಲ. ಮೈಸೂರಿನಲ್ಲಿ ಎಷ್ಟೊಂದು ಜನ ಇದ್ದಾರೆ, ಸಂಖ್ಯೆ ಕಮ್ಮಿ ಇರ್ಬೋದು, ಆಯ್ಕೆ ಮಾಡ್ಕೊಳ್ಳೋದು ಎಷ್ಟೇ ಸಾವಿರ ಜನ ಇದ್ರೂ ಪ್ರೈಸ್ಗೆ ಆಯ್ಕೆ ಮಾಡೋದು ಯಾರನ್ನ ಹೇಳಿ? ಅದರಲ್ಲಿ ಎಲ್ಲ ಥರದ ಉತ್ತಮವಾಗಿರ್ತಕ್ಕಂಥವ್ರನ್ನ. ಹಾಗೆ ನೀವು ಉತ್ತಮವಾಗಿರೋರಕ್ಕೆ ಕಾರಣನೂ ಬೇರೆ ಒಂದು ಕಾರಣ. ಅರಸು ಅವ್ರಿಗೆ ನಮ್ಮ ಹಿರಿಯರು, ತುಂಬ ಹಿರಿಯರು, ಅವ್ರ ಬಗ್ಗೆ ಒಂದೆರಡು ಮಾತಾಡ್ತೀನಿ. ಹೇಗೆ ಹಿರಿಯರು, ಹಿರಿತನ ಅಂದ್ರೆ ಏನು ಅನ್ನುವಂಥದ್ರ ಬಗ್ಗೆ ಎಷ್ಟೋ ಜನಗಳಿಗೆ ನಮ್ಗೆ ಗೊತ್ತಿಲ್ಲ. ಅದಕ್ಕೆ ಗುರು ಹಿರಿಯರು, ನಮ್ಮ ಉದ್ಧಾರಕ್ಕೆ ಗುರುಗಳನ್ನು ಬಿಟ್ಟರೆ ಹಿರಿಯರ ಅನುಭವನೇ ನಮಗೆ ಮಾರ್ಗದರ್ಶನ. ಗುರುಗಳು ಹೇಳ್ಬಿಡ್ತಾರೆ, ಆದರೆ ಹಿರಿಯರು ಮಾರ್ಗದರ್ಶನನ ತೋರಿಸ್ತಾರೆ, ದಾರಿ ತೋರಿಸ್ತಾರೆ. ಹೀಗೆ ಆ ದೈವತ್ವದ ದಾರಿಗೆ ನೀವು ಸುಮ್ಮನೆ ಬಂದಿಲ್ಲ. ಪ್ರತಿನಿತ್ಯ ಬೆಳಿಗ್ಗೆ ಅವ್ರು ಹೇಳಿದ್ರು ನಾಲ್ಕು ಗಂಟೆಗೆ ಎಚ್ಚರ ಆಗ್ತದೆ ಅಂತ. ಏನು ಅಲಾರಾಮ್ ಇಲ್ಲದೆ ನಾಲ್ಕು ಗಂಟೆಗೆ ಎಚ್ಚರ ಆಗ್ತಕ್ಕಂಥವ್ರು ನೀವೆಲ್ಲ, ಅದು ನನಗೆ ಗೊತ್ತು. ಇಲ್ಲ ಅಂದ್ರೆ ಆರು ಗಂಟೆಗೆ ದೇವಸ್ಥಾನಕ್ಕೆ ಬರೋಕ್ಕಾಗಲ್ಲ.
ನಮ್ಮ ನಿತ್ಯ ಕರ್ಮಗಳನ್ನು ಮುಗಿಸಿ ನಮ್ಮ ಆರೋಗ್ಯ ದೃಷ್ಟಿಯಿಂದ ಅಲ್ಲಿಂದ ದೇವರ ದೈವತ್ವ ಅದನ್ನು ಪಡೆಯೋದಕ್ಕೋಸ್ಕರ ನೀವು ಆ ಬಂದು ಆ ದರ್ಶನ ಮಾಡಿ, ಒಂದು ಆ ಭಗವಂತನ ಸ್ಮರಣೆ ಮಾಡಿ, ನಾವು ದೈವತ್ವಕ್ಕೆ ಹತ್ರದಲ್ಲಿದ್ದೀವಿ ಅನ್ನೋ ಒಂದು ಮಾರ್ಗದಲ್ಲಿ ನಾವು ಸಾಕ್ತಾ ಇದ್ದೀವಿ. ಸಿಗೋದು ಬಿಡೋದು ಅದು ನಮ್ಮ ನಮ್ಮ ಪ್ರಾರಬ್ಧಕ್ಕೆ ತಕ್ಕಂತೆ ಅದು ಫಲ. ಇಷ್ಟೊಂದೆಲ್ಲ ಜನದಲ್ಲಿ ನೀವು ಇಷ್ಟೇ ಜನ ಒಂದು ಆಯ್ಕೆ ಅಂದರೆ ಅಷ್ಟು ಸಾಮಾನ್ಯ ಅಲ್ಲ, ಸಂಖ್ಯೆ ಲೆಕ್ಕ ಅಲ್ಲ. ಸಂಖ್ಯೆ ಲೆಕ್ಕ ಹಾಕೋದಾದ್ರೆ ಇವತ್ತಿನ ಲೌಕಿಕದಲ್ಲಿ ನಾವು ಹೇಳ್ತೀವಲ್ಲ, ಎಲೆಕ್ಷನ್ ಟೈಮ್ ಬಂದಿದೆ ನೋಡಿ, ಏನ್ ಜನ ದುಡ್ಡು ಕೊಟ್ಟಾದ್ರೂ ಜನ ಕರ್ಕೊಂಬರ್ಬೇಕು. ಆದ್ರೆ ಈ ದೈವತ್ವಕ್ಕೆ ಸಮಯನ ಹೊಂದಿಸ್ಕೊಂಡು ನಾವು ನಾವೇ ಬರ್ತೀವಲ್ಲ, ಆ ಹೋಗ್ಬೇಕು ಅಂತ ಮನಸ್ಸು ಕೊಡ್ತಾನಲ್ಲ, ಆ ಮನಸ್ಸಿರೋದ್ರಿಂದಲೇ ಅವರು ಆ ದೈವತ್ವಕ್ಕೆ ನೀವೆಲ್ಲ ದೈವಕ್ಕೆ ಹತ್ರದಲ್ಲಿದ್ದೀರಿ ಅಂತ ಹೇಳಿದ್ರು. ಸುಮ್ ಸುಮ್ಮನೆ ಹೇಳೋ ಮಾತಲ್ಲ. ಹಾಗಾಗಿ ಆ, ಮತ್ತೆ ಈ ಒಂದು ನಾವಂತೂ ಪ್ರತಿನಿತ್ಯ, ಒಂದಿನ ಅಲ್ಲ ಪ್ರತಿನಿತ್ಯ ಹೇಗೆ ಸೂರ್ಯ ಚಂದ್ರ ತನ್ನ ಪಥವನ್ನ ತನ್ನ ಸಮಯವನ್ನು ಹೇಗೆ ಪಾಲನೆ ಮಾಡ್ತಾನೋ ಹಾಗೆ ನಾವು ನೀವಂತೂ ಪ್ರತಿನಿತ್ಯ, ಅದ್ರಲ್ಲಿ ಕೆಲವರು ಬರ್ಬೋದು, ಒಂದು ಸಮಯ ಏನೋ ಎಮರ್ಜೆನ್ಸಿ ತೊಂದರೆ ಆಗ್ಬೋದು, ಅದು ಅದಲ್ಲ, ಪ್ರತಿನಿತ್ಯ ನಿರಂತರ ಅವನ ಸ್ಮರಣೆಗೆ ನಾವು ನೀವೆಲ್ಲ ಸಿದ್ಧರಾಗಿದ್ದೀವಿ. ಆದರೆ ಈ ಒಂದು ಕಾರ್ಯಕ್ರಮನ ದೈವಕ್ಕೆ ಸಂಬಂಧಪಟ್ಟ ರೀತಿಯಲ್ಲಿ ಮಾಡಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಮೊನ್ನೆ ಸುಮ್ಮನೆ ಬಂದು ಸೊ ಒಂದು ಒಂದು ನಮಗೆ ಆಧ್ಯಾತ್ಮದ ಒಂದು ವಿಚಾರ ಗೊತ್ತಿರೋದ್ರಿಂದ ಏನು ಮಾತಾಡಲಿಲ್ಲ ಅವರು. ಇಂಥ ಕಾರ್ಯಕ್ರಮದಲ್ಲಿ ಇನ್ಯಾತಕ್ಕೆ ಅಂತ, ಯಾಕೆಂದ್ರೆ ಅವ್ರ ಹತ್ರ ಆ ದೈವತ್ವದ ಧಾರ್ಮಿಕತೆಯ ಗೊತ್ತಿದೆ, ಅದಲ್ದನೆ ಹೊರಗಡೆ ವಿಚಾರನೂ ಗೊತ್ತಿದೆ ಅರಸು ಅವ್ರಿಗೆ. ಅವ್ರು ಯಾರು ಅಂತ ನಿಮಗೆ ಗೊತ್ತಿಲ್ಲ, ನಮ್ಮ ಅರಸು ಮನೆತನದ ಸಂಬಂಧಿಕರು, ಆ ನಮ್ಮ ಜಯಚಾಮರಾಜೇಂದ್ರ ಒಡೆಯರ್ ಇರ್ಬೋದು, ಕೃಷ್ಣರಾಜೇಂದ್ರ ಒಡೆಯರ್ ಇರ್ಬೋದು, ಅವ್ರಿಗೆ ಸಂಬಂಧಪಟ್ಟಂಗೆ ಅವರೆಲ್ಲರ ಮಾಹಿತಿ, ಅವರ ಒಂದು ವಿಚಾರ, ಮತ್ತು ಇದಲ್ದನೆ ಎಷ್ಟೋ ಸಂಘ ಸಂಸ್ಥೆಗಳಲ್ಲಿ ಅವರನ್ನ ಮಾರ್ಗದರ್ಶಕರಾಗಿ ಪ್ರತಿಯೊಂದಕ್ಕೂ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಎಲ್ಲ ಪುಟ್ಟ ಕಾರ್ಯಕ್ರಮ ಅಂದ್ರೆ ನಮ್ಮದೇ ಇರ್ಬೋದು ಅಂತ ಅಂತ ನನ್ಗನ್ಸುತ್ತೆ. ಅಂತ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಲ್ಲೆಲ್ಲ ಇದೆ. ಮತ್ತೆ ಅದ್ರ ಜೊತೆಗೆ ನಮ್ಮ ಈ ಕೃಷ್ಣ ದೇವಸ್ಥಾನನ ಅದು ಈ ಸ್ಥಳದಲ್ಲಿ ನಡೆಸೋದಕ್ಕೆ ದೊಡ್ಡ ಒಂದು ಚಾಲೆಂಜಿಂಗ್ ಇದೆ. ಇಲ್ಲಾಂದ್ರೆ ಇವತ್ತು ಕಲಿಯುಗದಲ್ಲಿ ದೈವಿ ಭಾವನೆ ಕಮ್ಮಿ ಆಗ್ತಾ ಇದೆ, ಜನಕ್ಕೂ ಬೇಕಾಗಿಲ್ಲ. ಕಷ್ಟ ಬಂದಾಗ ವೆಂಕಟರಮಣ ಅನ್ನೋದೊಂದು ಬಿಟ್ರೆ ಬಾಕಿ ಟೈಮ್ನಲ್ಲಿ ದೇವ್ರು ಎಲ್ಲಿದ್ದಾನೋ ಅಂತಾರೆ. ತಮ್ಮ ಮನೆಯಲ್ಲಿದ್ರು ಪಕ್ಕದ ಮನೆ ಪಕ್ಕದ ಮನೆಯವರೇ ಇಲ್ಲಿ ಬರೋದಿಲ್ಲ. ಅಂತ ಒಂದು ಜಾಗದಲ್ಲಿ ಆ ಒಂದು ಆಧ್ಯಾತ್ಮಿಕ ಶಕ್ತಿ ಇರೋದ್ರಿಂದ, ಅವರಲ್ಲಿ ಆ ಒಂದು ಗುಣ ಇರೋದ್ರಿಂದ ಇದನ್ನ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಆ ದೈವಿ ಶಕ್ತಿ ಎನ್ನುವಂಥದ್ದು ಅವ್ರಿಗಿದೆ, ಕೃಷ್ಣನ ಕೃಪೆ ಇದೆ. ಶ್ರೀನಿವಾಸ ಬೇರೆ, ಕೃಷ್ಣ ಬೇರೆ ಅಲ್ಲ. ಕೃಷ್ಣ ದ್ವಾಪರಯುಗದಲ್ಲಿ ಬಂದ, ಶ್ರೀನಿವಾಸ ಕಲಿಯುಗದಲ್ಲಿ ಬಂದಿದ್ದಾನೆ. ಎಲ್ಲ ಒಬ್ಬನೇ, ಅವನೇ ವೈಕುಂಠವಾಸ ಅವನೇ. ಅದರಿಂದ ಅಂಥ ಮಹಾನ್ ನಮಗೆ ನಿಮಗೆ ಗೊತ್ತಿಲ್ಲದೆ ಇರೋರು ಬಿಡಿ, ಅವರೊಬ್ರು ಪುಟ್ಟಸ್ವಾಮಿ ಅವರು ಅಂದರೆ ಪುಟ್ಟಸ್ವಾಮಿ ಅವರು ಅಂತಾರೆ, ಅರಸು ಅವರು ಅಂದರೆ ಅರಸು ಅವರು ಅಂದ್ಕೊಳ್ತಾರೆ. ನಮ್ಮ ಬಗ್ಗೆ ನಿಮಗೆ ಹೇಗೆ ಗೊತ್ತಿದೆಯೋ ಹಾಗೆ ಆಧ್ಯಾತ್ಮ ಜೀವನದಲ್ಲಿ ಇರ್ತಕ್ಕಂಥ ಅರಸು ಆ ದಂಪತಿಗಳನ್ನು ನಾನು ಯಾಕೆ ಸೇರಿಸ್ಕೊಳ್ತೀನಿ ಅಂದರೆ, ಅವ್ರಿಗೆ ಪೂರ್ತ ನೋಡಿ ಆ ವಯಸ್ಸಿನಲ್ಲೂ ಅಷ್ಟೊಂದು ಕಮಿಟ್ಮೆಂಟು ದೈವಕ್ಕೆ ಸಂಬಂಧಪಟ್ಟಂಗೆ. ಇದಲ್ದೇ ಹತ್ತಾರು ಸಾರಿ ನಮಗೆ ಯಾವ್ದಾದ್ರು ವಿಶೇಷ ಕಾರ್ಯಕ್ರಮಗಳಾದಾಗ ನಮಗೆ ಕಳಿಸಿ ಒಂದು ಸತ್ಸಂಗ ಮಾಡಿ ವಿಷ್ಣು ಸಹಸ್ರನಾಮ ನಡೆಸಿ ಅಂತ ಕರಿ ಕರೀತಾರಲ್ಲ, ಆ ಸಂಬಂಧ ನಮಗೆ ದೊಡ್ಡದು. ಆ ಸಂಬಂಧದ ಮುಲಾಜಿನಿಂದಲೇ ನಾವು ಅದು ಬೇರೆ ಅಲ್ಲ ಇದು ಬೇರೆ ಅಲ್ಲ, ಒಂದು ಜಾಗ ಪರಿವರ್ತನೆ ಬದಲಾವಣೆ ಆಗಲಿ ಅಂತ ಹೇಳ್ಬಿಟ್ಟು ನಾವು ಈ ಸನ್ನಿಧಿನಲ್ಲಿ, ಕೃಷ್ಣನ ಸನ್ನಿಧಿನಲ್ಲಿ ಬಂದು ಈ ಕಾರ್ಯಕ್ರಮ ನಡೀತಾ ಇದ್ದೀವಿ ಅಂತ ಹಿರಿಯರು ಬಂದು ನಮ್ಮ ಉದ್ಘಾಟನೆ ಮಾಡಿ ನಮಗೆ ನಿಮ್ಗೆಲ್ರಿಗೂ ಆಶೀರ್ವಾದ ಮಾಡಿದಾರಲ್ಲ. ದೇವ್ರು ಯಾವತ್ತು ಬಂದು ನಾನು ಎದುರುಗಡೆ ಹಾಕ್ಕೊಂಡು ಬಂದು ನಾನೇ ದೇವರು ಅಂತ ಹೇಳ್ಕೊಂಡು ಆಶೀರ್ವಾದ ಮಾಡೋದಿಲ್ಲ. ಆ ದೈವಿ ರೂಪದಲ್ಲಿರ್ತಕ್ಕಂಥ ದಂಪತಿಗಳು ನಮಗೆ ಇವತ್ತು ದೊಡ್ಡ ಆಶೀರ್ವಾದ ಅಂತ ನಾವು ನೀವೆಲ್ಲರೂ ತಿಳ್ಕೊಂಡು ಸಾಯಂಕಾಲ ಗಂಟ ಇಲ್ಲೇ ನಮ್ಮ ಎಲ್ಲ ಚಟುವಟಿಕೆಗಳು, ಸ್ವಾಭಾವಿಕವಾಗಿ ನಡೀತಕ್ಕಂಥ ಎಲ್ಲ ಚಟುವಟಿಕೆಗಳು, ಆಟ, ರಂಗೋಲಿ ಬಿಡ್ತಕ್ಕಂಥದ್ದು, ದೈವಿಕ ಸಂಬಂಧಪಟ್ಟಂಥದ್ದು, ಭಗವದ್ಗೀತೆ ಸ್ಮರಣೆ ಮಾಡ್ತಕ್ಕಂಥದ್ದು, ಇವೆಲ್ಲ ನಡೆಯೋದಕ್ಕೆ ನಿಮಗೆ ಮಾರ್ಗದರ್ಶನ ಮತ್ತು ಅವಕಾಶ ಎರಡೂ ಕೊಟ್ಟಂಥ ಅವರು ನಮ್ಮ ಜೊತೆಯಲ್ಲೇ ಇರ್ತೀವಿ ಅಂತ. ಯಾರು ಅಷ್ಟು ಸುಲಭವಾಗಿ ಬರೋದಿಲ್ಲ, ಅವ್ರವ್ರ ಕೆಲಸ ಆದಮೇಲೆ ಹೊರಡ್ತಾರೆ, ಅವ್ರವ್ರ ಕಮಿಟ್ಮೆಂಟ್ ತುಂಬ ಇರ್ತದೆ. ಆದರೆ ಈ ಇದೇ ಒಂದು ದೇವಸ್ಥಾನದ ಒಂದು ಇದಿರೋದ್ರಿಂದ, ನಮ್ಮ ಬಗ್ಗೆ ಅಭಿಮಾನ ಮತ್ತು ಪ್ರೀತಿ ಇರೋದ್ರಿಂದ, ನೀವು ಎಲ್ಲ ದೈವಿ ಭಕ್ತರು ಅನ್ನೋದಕ್ಕೆ ಅವರು ಮೂರು ನಾಲ್ಕು ಸಾರಿ ಉಚ್ಚಾರಣೆ ಮಾಡಿ ಹೇಳಿದ್ರು ಅದನ್ನು. ಅಷ್ಟು ಸುಲಭ ಅಲ್ಲ ನೀವೆಲ್ಲ ಇಲ್ಲಿ ಬರೋದಕ್ಕೆ, ಹಾಗಾಗಿ ಬಂದಿದ್ದೀರಿ. ಅದರಿಂದ ನಮ್ಮ ಅವ್ರಿಗೆ ತುಂಬ ಹೃದಯದ ನಿಮ್ಮೆಲ್ಲರ ಪರವಾಗಿ ಅವ್ರಿಗೆ ನಾನು ಕೃತಜ್ಞತಾಪೂರ್ವಕವಾದ ವಂದನೆಗಳು ಅರ್ಪಿಸ್ತೀನಿ. ನಮ್ಮ ಅವರ ಮತ್ತು ಈ ಭಗವಂತನ ಕೃಷ್ಣನ ಶ್ರೀನಿವಾಸನ ಸಂಬಂಧ ಇನ್ನೂ ಹೆಚ್ಚಿನ ಸಂಬಂಧದ ರೀತಿಯಲ್ಲಿ ಬೆಳ್ಕೊಂಡು ಹೋಗ್ಲಿ ಅಂತ ನಾನು ಆಸೆ ಪಡ್ತಾ, ಈ ಒಂದು ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆಯೋದಕ್ಕೆ ನೀವೇ ಕಾರಣರು. ನಿಮ್ಗೇನು ಬೇಕೋ ನಾವು ನೋಡ್ಕೋತೀವಿ. ನಮಗೆ ಅಂದರೆ ನನ್ನ ಶಿಸ್ತ್ಕಾರ ಪುಟ್ಸಮ್ಮಣ್ಣ ಅಂತ, ಪುಟ್ಸಮ್ಮಣ್ಣ ಇದ್ದರೆ ಅಲ್ಲಿ ಶಿಸ್ತು ಅಂತ. ನೀವು ಮಾತ್ರ ಅಲ್ಲ, ಐದಾರು ಸಾವಿರ ಜನ ಇರ್ತಕ್ಕಂಥ ನಮ್ಮ ಭಜನಾ ಮಂಡಳಿಯವರು ಎಲ್ಲರೂ ಕೂಡ ಎಲ್ಲರ ಮನಸ್ಸಲ್ಲಿದೆ. ಆದರೆ ನಿಮಗೆ ಅಷ್ಟಾಗಿ ಗೊತ್ತಿಲ್ಲ ಪುಟ್ಟಸ್ವಾಮಿ ಅವ್ರ ಬಗ್ಗೆ, ಶಿಸ್ತಿನ ಬಗ್ಗೆ. ಗೊತ್ತಿರೋರ್ಗೆ ಮಾತ್ರ ಗೊತ್ತು. ಅದು ಸ್ಟ್ರಿಕ್ಟ್ ಆಗಿಲ್ಲ ಅಂದರೆ ಎಲ್ಲರೂ ಫಾಲೋ ಮಾಡೋಕ್ಕಾಗೋದಿಲ್ಲ. ಸ್ವಲ್ಪ ಅವಕಾಶ ಕೊಟ್ಟರೆ ನಮ್ಮದೆಲ್ಲ ಚೇಷ್ಟೆ, ಕಪಿ ಚೇಷ್ಟೆ ಇದೆಯಲ್ಲ, ಅದು ಶುರು ಮಾಡಿಬಿಡ್ತೀವಿ. ಯಾವ ಕಾರ್ಯಕ್ರಮನೂ ನಡೆಯೋದಿಲ್ಲ, ನಾವು ಯಾವ ಕಾರ್ಯಕ್ರಮ ನಡೆಸೋಕ್ಕೂ ಆಗೋದಿಲ್ಲ. ಅದರಿಂದ ಸ್ಟ್ರಿಕ್ಟ್ ಆಗಿರೋದು ಒಂದು ಅದು ನಿಯಮಬದ್ಧವಾದ ತಿಳುವಳಿಕೆ ಇದ್ದು, ತಿಳುವಳಿಕೆ ಇಲ್ಲದೆ ನಿಯಮ ಮಾಡಿದ್ರೆ ಅದು ಪ್ರಯೋಜನ ಆಗೋದಿಲ್ಲ. ಆ ರೀತಿ ಎಲ್ಲದಕ್ಕೂ ಮಾಡಿರ್ತಕ್ಕಂಥ ಇದರಲ್ಲಿ ಆಕ್ಟಿವ್ ಆಗಿ ನನಗೆ ಸಪೋರ್ಟ್ ಆಗಿರ್ತಕ್ಕಂಥದ್ದು ನಿಮಗೆಲ್ಲ ಗೊತ್ತೇ ಇದೆ. ಯಾರೋ ಒಬ್ಬರೋ ಇಬ್ಬರೋ ಹೆಸರು ಹೇಳಿದ್ರೆ ನಿಮಗೆ ಬೇಸರ ಆಗ್ಬೋದು. ಪ್ರತಿಯೊಂದು ಸಣ್ಣ ಕೆಲಸಕ್ಕೂ ನಾವು ಮಾನ್ಯತೆ ಗೌರವ ಕೊಡಬೇಕು. ಯಾವುದೋ ದೊಡ್ಡ ಸಂಬ ಆಡಂಬರ ಮಾಡ್ಬಿಡೋದು ಮುಖ್ಯ ಅಲ್ಲ. ಒಂದು ಸಣ್ಣ ಸಣ್ಣ ವಿಚಾರದಲ್ಲೂ ಕೂಡ ನಾವು ಮೌಲ್ಯತೆ, ವ್ಯಾಲ್ಯೂ ಕೊಟ್ಕೊಂಡು ಬಂದರೆ ಭಗವಂತನ ಕೃಪೆ ಆಗುತ್ತೆ. ಇಂಥ ಎಲ್ಲ ಸಣ್ಣ ಪುಟ್ಟ ಕೆಲಸಗಳಿಗೆಲ್ಲ ಸಹಾಯಕರಾಗಿ ಎಲ್ಲ ಕೆಲಸನೂ ಹೀಗೆ ಹಾಗೆ ಅಂತ ಪ್ರತಿನಿತ್ಯ ಹತ್ತಾರು ಫೋನ್ ಮಾಡಿಕೊಂಡು ಯಾವುದೇ ವಿಚಾರ ಮಾಡಿಕೊಂಡ್ರು ನಡೆಸ್ತಕ್ಕಂಥ ಕಾರ್ಯಕ್ರಮ ಅದು ಯಶಸ್ವಿ ಆಗಲಿ ಅಂತ ಭಗವಂತನಲ್ಲಿ ಕೃಷ್ಣನಲ್ಲಿ ಪ್ರಾರ್ಥನೆ ಮಾಡ್ತಾ ಒಂದೆರಡು ಮಾತುಗಳನ್ನು ಹಾಡಿ ನನ್ನ ಮಾತನ್ನು ಮುಗಿಸ್ತೀನಿ. ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ.
ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಶ್ರೀಯುತ ಶ್ರೀಧರ್ ರಾಜೇ ಶ್ರೀಧರ್ ರಾಜೇ ಅರಸ್ರವರು, ಶ್ರೀಮತಿ ಭಾರತಿ ಅರಸ್ರವರು ಹಾಗೂ ಸುಪ್ರಭಾತ ಸೇವಾ ಮಂಡಳಿಯ ಅಧ್ಯಕ್ಷರಾದ ಶ್ರೀಯುತ ಪುಟ್ಟಸ್ವಾಮಿರವರು, ಉಪಾಧ್ಯಕ್ಷರಾದ ಸುರೇಶ್ ಬಾಬುರವರು, ಖಜಾಂಜಿಯವರಾದ ನರೇಂದ್ರ ಕುಮಾರ್ ಅವರು ಹಾಗೂ ವೇದಿಕೆ ಮೇಲೆ ಹಾಸೀನರಾಗಿರುವಂಥ ಕವಿತಾ ರಮೇಶ್ ರವರು, ಎಲ್ಲರಿಗೂ ಸಹ ಮತ್ತೊಮ್ಮೆ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ಭಾಗಿಯಾದಂತಹ ತಮಗೆಲ್ಲರಿಗೂ ಮತ್ತೊಮ್ಮೆ ನನ್ನ ಅಭಿನಂದನೆಗಳನ್ನು ತಿಳಿಸುತ್ತಾ ಮುಂದಿನ ಸ್ಪರ್ಧೆಗಳತ್ತ ಗಮನ ಹರಿಸೋಣ. ಎಲ್ಲರಿಗೂ ಧನ್ಯವಾದಗಳು. ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ.